ನಮಸ್ಕಾರ ಸ್ನೇಹಿತರೆ, ರೂಪಾಯಿ Dollar ಮುಂದೆ ರೂಪಾಯಿ ತನ್ನ ಡೈವಿಂಗ್ ಅನ್ನ ಕುಸಿತವನ್ನ ಮುಂದುವರೆಸಿದೆ. ಒಂದು Dollar ಬೆಲೆ ಹತ್ತತ್ರ 87 ರೂಪಾಯಿ ಹತ್ತತ್ರ ಹೋಗ್ಬಿಟ್ಟಿದೆ. ವರ್ಷಕ್ಕೆ 3-4% ಕುಸಿತ ಇದ್ದಿದ್ದು ಈಗ ಕೇವಲ 2 ತಿಂಗಳಲ್ಲಿ 2% ಬಿದ್ದಿದೆ. ಹಾಗಿದ್ರೆ ರೂಪಾಯಿ ಇದ್ದಕ್ಕಿದ್ದಂತೆ ಈ ತರ ಬೀಳ್ತಿರೋದಕ್ಕೆ ಏನು ಕಾರಣ? ರೂಪಾಯಿ ಅಪಮೌಲ್ಯ ಆದರೆ ಏನಾಗುತ್ತೆ? Dollar ಎಲ್ಲಿವರೆಗೆ ಹೀಗೆ ಏರ್ತಾ ಹೋಗಬಹುದು? ಎಷ್ಟಕ್ಕೆ ರೀಚ್ ಆಗ್ಬೋದು? ಬನ್ನಿ ಇದೆಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಜೊತೆಗೆ 2013ರಲ್ಲಿ ಅಂದು CM ಆಗಿದ್ದ ಮೋದಿ ಒಂದು ಡಾಲರ್ಗೆ 54 ರೂಪಾಯಿ ಇದ್ದಾಗ ರೂಪಾಯಿ ICUನಲ್ಲಿದೆ ಅಂತ ಹೇಳಿದ್ರು. ಹಾಗಿದ್ರೆ ಈಗ ಏನ್ ಮಾಡ್ತಾರೆ ಅದನ್ನ ಡಿಸ್ಕಸ್ ಮಾಡ್ತಾ ಹೋಗೋಣ. Masthmagaa.comಗೆ ಸ್ವಾಗತ. ನಾನು Amar Prasad. ಬಿತ್ತು ರೂಪಾಯಿ. ಸ್ನೇಹಿತರೆ, Dollar Vs Rupee ಇದೊಂಥರ ಹಾವು ಏಣಿ ಆಟ ಇದ್ದ ಹಾಗೆ. ಆದರೆ ಭಾರತದ ಪ್ರಾಬ್ಲಮ್ ಏನು ಅಂದರೆ ಈ ಆಟದಲ್ಲಿ ನಮಗೆ ಏಣಿ ಸಿಗೋದೇ ಇಲ್ಲ, ಬರೀ ಹಾವಿನಿಂದ ಕಚ್ಚಿಸ್ಕೊಂಡು ಕೆಳಗೆ ಬೀಳೋದೇ ಆಗಿದೆ. ಈಗ ಮತ್ತೆ Dollar ಮುಂದೆ ರೂಪಾಯಿ ಮೌಲ್ಯ ಸಾರ್ವಕಾಲಿಕ ಕುಸಿತ ಕಂಡಿದೆ. ಒಂದು ಡಾಲರ್ಗೆ 86 ರೂಪಾಯಿ 57 ಪೈಸೆ, 60 ಪೈಸೆ, 65 ಪೈಸೆ ಅದರ ಆಸುಪಾಸಲ್ಲಿದೆ. 2023ರಲ್ಲಿ ಇಡೀ ವರ್ಷ ಕೇವಲ 0.6% ಕುಸಿತಿತ್ತು. ಡಾಲರ್ಗೆ 81 ರೂಪಾಯಿ 35 ಪೈಸೆ ಇದ್ದಿದ್ದು 12 ತಿಂಗಳಲ್ಲಿ ಕೇವಲ 60 ಪೈಸೆ ಜಾಸ್ತಿಯಾಗಿ 81 ರೂಪಾಯಿ 94 ಪೈಸೆ ಆಗಿತ್ತು ಅಷ್ಟೇ. ಆದ್ರೆ ಈಗ ಕೇವಲ 2 ತಿಂಗಳಲ್ಲಿ ಬರೋಬ್ಬರಿ 2 ರೂಪಾಯಿ ಜಂಪ್ ಆಗಿದೆ. 2024ರ ನವೆಂಬರ್ 14ಕ್ಕೆ ಡಾಲರ್ಗೆ 84 ರೂಪಾಯಿ 47 ಪೈಸೆ ಇದ್ದಿದ್ದು ಈಗ ದಿಢೀರಂತ 86 ರೂಪಾಯಿ 57 ಪೈಸೆ ಆಗಿದೆ. 2 ತಿಂಗಳಲ್ಲಿ 2.5% ಜಂಪ್. ಸೋಮವಾರ ಒಂದೇ ದಿನ 66 ಪೈಸೆ ಬಿತ್ತು. 2 ವರ್ಷಗಳಲ್ಲೇ ಅತ್ಯಂತ ಹೀನಾಯ ಕುಸಿತ. ಅಲ್ಲದೆ ನಿರಂತರ 16 ವಾರಗಳಿಂದ ರೂಪಾಯಿ ಕುಸಿತ ಇದೆ. ರೂಪಾಯಿ ಇತಿಹಾಸದಲ್ಲಿ ಈ ಥರ ಆಗಿರಲಿಲ್ಲ. ಹಾಗಿದ್ರೆ ಇದಕ್ಕೆ ಏನು ಕಾರಣ? ಅಮೆರಿಕನ್ನರಿಗೆ ಕೆಲಸ, ರೂಪಾಯಿಗೆ ಹೊಡೆತ. ಸ್ನೇಹಿತರೆ, ರೂಪಾಯಿಗೆ ಈ ತರ ಇದ್ದಕ್ಕಿದ್ದಂತೆ ಈಗ ಲೇಟೆಸ್ಟ್ ಆಗಿ ಏಟ್ ಬೀಳೋಕೆ ಹಲವು ಕಾರಣ ಇದೆ. ಅದರಲ್ಲಿ ಮುಖ್ಯವಾಗಿ ಟ್ರಿಗರಿಂಗ್ ಪಾಯಿಂಟ್ ಅಮೆರಿಕದ ಜಾಬ್ಸ್ ಡೇಟಾ. ಜನವರಿ 10 ಅಂದ್ರೆ ಶುಕ್ರವಾರ ಅಮೆರಿಕದ ಜಾಬ್ಸ್ ಡೇಟಾ ಹೊರಬಿತ್ತು. ಅದರಲ್ಲಿ ಡಿಸೆಂಬರ್ನಲ್ಲಿ ಮಾರ್ಕೆಟ್ ನಿರೀಕ್ಷೆ ಮಾಡಿದಕ್ಕಿಂತ ಹೆಚ್ಚು ಉದ್ಯೋಗಗಳು ಅಮೆರಿಕದಲ್ಲಿ ಸೃಷ್ಟಿಯಾಗಿದ್ವು. ಅದರಲ್ಲೂ ಕೃಷಿಯೇತರ ಸೆಕ್ಟರ್ನಲ್ಲಿ 1.6 ಲಕ್ಷ ಉದ್ಯೋಗ ಸೃಷ್ಟಿಯಾಗಬಹುದನ್ನೋ ನಿರೀಕ್ಷೆ ಇತ್ತು. ಆದರೆ ರಿಪೋರ್ಟ್ನಲ್ಲಿ 2.56 ಲಕ್ಷ ಉದ್ಯೋಗ ಸೃಷ್ಟಿಯಾಗಿದೆ ಅಂತ ಬಂದಿತ್ತು. ಜೊತೆಗೆ ಅಮೆರಿಕದ ನಿರುದ್ಯೋಗ ಪ್ರಮಾಣ ಕೂಡ 4.2%ನಿಂದ 4.1%ಗೆ ಡ್ರಾಪ್ ಆಯಿತು. ಇದು ಅಮೆರಿಕದ ಎಕಾನಮಿ ಸ್ಟ್ರಾಂಗೇ ಇದೆ, ಚೆನ್ನಾಗೇ ಪರ್ಫಾರ್ಮ್ ಮಾಡ್ತಿದೆ ಅನ್ನೋ ಸಂದೇಶವನ್ನು ರವಾನೆ ಮಾಡ್ತು. ಇದರಿಂದ ಅಮೆರಿಕದ ಸೆಂಟ್ರಲ್ ಬ್ಯಾಂಕ್ ಬಡ್ಡಿ ದರ ಕಟ್ ಮಾಡೋದು ಲೇಟ್ ಆಗುತ್ತೆ. ಯಾಕಂದರೆ ಎಕಾನಮಿ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿಲ್ಲ ಅಂದಾಗ ಮಾತ್ರ ಸೆಂಟ್ರಲ್ ಬ್ಯಾಂಕ್ಗಳು ಮಧ್ಯಪ್ರವೇಶ ಮಾಡಿ ಬಡ್ಡಿ ದರ ಕಟ್ ಮಾಡಿ ಹೆಚ್ಚೆಚ್ಚು ದುಡ್ಡು ಮಾರ್ಕೆಟಿಗೆ ಓಡೋ ರೀತಿಯಲ್ಲಿ ಎಕಾನಮಿಗೆ ಪುಷ್ ಕೊಡೋಕೆ ಪ್ರಯತ್ನ ಪಡ್ತವೆ. ಆದರೆ ಇಲ್ಲಿ ಅಗತ್ಯವೇ ಇಲ್ಲ ಅಂದಾಗ ಅನ್ನೆಸೆಸರಿ ಬಡ್ಡಿ ದರ ಕಟ್ ಮಾಡಿದ್ರೆ Inflation ಜಾಸ್ತಿ ಆಗುತ್ತೆ, ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಆಗಿಬಿಡುತ್ತೆ ಎಕ್ಸೆಸ್ ಲಿಕ್ವಿಡಿಟಿಯಿಂದ, ಎಕ್ಸ್ಟ್ರಾ ದುಡ್ಡಿನ ಓಡಾಟದಿಂದ. ಹಾಗಾಗಿ ಜಾಸ್ತಿ ಬಡ್ಡಿ ದರ ಕಟ್ ಆಗಲ್ಲ ಅನ್ನೋ ಸಂದೇಶ ಬಂತು. ಇದರ ಅರ್ಥ ಅಮೆರಿಕನ್ ಬಾಂಡ್ಸ್ ಹೈ ಇಂಟ್ರೆಸ್ಟ್ ರೇಟ್ನಲ್ಲೇ ರಿಟರ್ನ್ಸ್ ಕೊಡ್ತವೆ, 5-6%ನಲ್ಲೇ ಲಾಭ ಸಿಗುತ್ತೆ. ಭಾರತದಲ್ಲಿ ಎಕಾನಮಿ ಚೆನ್ನಾಗಿ ಪರ್ಫಾರ್ಮ್ ಮಾಡದೇ ಇರುವಂಥ ಟೈಮ್ನಲ್ಲಿ ಒಂದು ವೇಳೆ 10-11% ರಿಟರ್ನ್ ಸಿಕ್ಕರೂ ಕೂಡ ಅವರು ವಾಪಸ್ ಡಾಲರ್ಗೆ ಕನ್ವರ್ಟ್ ಮಾಡಿದಾಗ ಮತ್ತೆ 5-6%ಗೆ ವಾಪಸ್ ಹೋಗಬೇಕಾಗತ್ತೆ. ಅದು ಇಷ್ಟೆಲ್ಲ ರಿಸ್ಕ್ ತಗೊಂಡು. ಬಟ್ ಅಲ್ಲಿ ಯಾವುದೇ ರಿಸ್ಕ್ ಇಲ್ಲದೇನೆ ಅಷ್ಟು ರಿಟರ್ನ್ ಸಿಗ್ತಿದೆ ಅಂದಾಗ ಸಹಜವಾಗಿ ಅಮೆರಿಕದ ಆಸೆಟ್ಸ್ ಅಟ್ರಾಕ್ಟಿವ್ ಆಗ್ತವೆ. ವಿದೇಶಿ ಹೂಡಿಕೆದಾರರು ಭಾರತದಂತಹ ಎಮರ್ಜಿಂಗ್ ಮಾರ್ಕೆಟ್ಸ್ನಿಂದ ದುಡ್ಡನ್ನೆಲ್ಲ ತಗೊಂಡು ಹೋಗಿ ಅಮೆರಿಕದಲ್ಲಿ ಇಟ್ಕೊತಾರೆ. ಈಗಲೂ ಹಾಗೆ ಆಗಿದೆ. ಮೊದಲೇ ಟ್ರಂಪ್ ಬಂದಾಗಿನಿಂದ ಡಾಲರ್ ಸ್ಟ್ರಾಂಗ್ ಆಗ್ತಾ ಇತ್ತು. ವಿದೇಶಿಗರು ಅಮೆರಿಕಗೆ ವಲಸೆ ಹೋಗ್ತಾ ಇದ್ರು. ಈ ಜಾಬ್ಸ್ ಡೇಟಾ ಅದನ್ನು ಇನ್ನಷ್ಟು ಹೆಚ್ಚು ಮಾಡಿದೆ. ಬೇರೆ ಬೇರೆ ಎಕಾನಮಿಗಳಿಂದ FIIಗಳು ದೊಡ್ಡ ಮಟ್ಟದ ಹೂಡಿಕೆಯನ್ನು ಹಿಂತೆಗೆದುಕೊಂಡು ಅಮೆರಿಕದಲ್ಲಿ ಸುರಿದಿದ್ದಾರೆ. ಸೋಮವಾರ ಒಂದೇ ದಿನ ಭಾರತದಲ್ಲಿ 4,892 ಕೋಟಿ ರೂಪಾಯಿ ಮೌಲ್ಯದ ಷೇರುಗಳನ್ನು ಮಾರಿದ್ದಾರೆ. ಒಟ್ಟಾರೆ ಜನವರಿಯಲ್ಲಿ $4.2 ಬಿಲಿಯನ್ ಹೂಡಿಕೆ ಹಿಂತೆಗೆದುಕೊಂಡಿದ್ದಾರೆ. ಹೀಗಾಗಿ ಡಾಲರ್ ಸ್ಟ್ರಾಂಗ್ ಆಗಿದೆ. ವಿಶ್ವದ 6 ಪ್ರಮುಖ ಕರೆನ್ಸಿಗಳ ವಿರುದ್ಧ ಡಾಲರ್ ಮೌಲ್ಯ ತಿಳಿಸೋ ಡಾಲರ್ ಇಂಡೆಕ್ಸ್ ಸೋಮವಾರ ಒಂದೇ ದಿನ 0.22% ಜಂಪ್ ಆಗಿ 109.72ಕ್ಕೆ ತಲುಪಿದೆ. 2 ವರ್ಷದಲ್ಲೇ ಇದು ಡಾಲರ್ ಇಂಡೆಕ್ಸ್ನ ಪೀಕ್. ಜಗತ್ತಿನ ಎಲ್ಲ ಕರೆನ್ಸಿಗಳ ವಿರುದ್ಧ ಡಾಲರ್ ಈ ಪರಿ ರೈಸ್ ಆಗಿದೆ. ಫಾರೆಕ್ಸ್ ಖಜಾನೆ ಕುಸಿತ, ಡಾಲರ್ Rupee ಆಟ ಕೈಬಿಟ್ಟ RBI. ಅತ್ತ RBI ರೂಪಾಯಿ ಸಪೋರ್ಟ್ ಮಾಡ್ತಿರೋದನ್ನು ಕೈಬಿಟ್ಟಿರೋದು ಕೂಡ ರೂಪಾಯಿ ಮೌಲ್ಯ ದಿಢೀರ್ ಕುಸಿಯೋಕೆ ಕಾರಣ ಆಗಿದೆ. ನಾವು ಈ ಹಿಂದೆ ಪ್ರತ್ಯೇಕ ವಿಡಿಯೋದಲ್ಲಿ ಮಾಹಿತಿಯನ್ನು ಕೊಟ್ಟಿದ್ವಿ. ಡಾಲರ್ ವಿರುದ್ಧ ರೂಪಾಯಿ ಮೌಲ್ಯ ನಿರ್ಧಾರ ಆಗೋದು ಮಾರ್ಕೆಟ್ನಲ್ಲಿ ಎರಡು ಕರೆನ್ಸಿಗಳ ಸಪ್ಲೈ ಮತ್ತು ಡಿಮಾಂಡ್ ಎಷ್ಟಿದೆ ಅನ್ನೋದರ ಆಧಾರದ ಮೇಲೆ. ರೂಪಾಯಿ ವೀಕ್ ಆಗ್ತಿದೆ ಅಂದರೆ ಅದರ ಅರ್ಥ ಮಾರ್ಕೆಟ್ನಲ್ಲಿ ಡಾಲರ್ನ ಪೂರೈಕೆಗಿಂತ ಅದರ ಬೇಡಿಕೆ ಹೆಚ್ಚಾಗಿದೆ ಅಂತ ಅರ್ಥ. ಇಲ್ಲ, ರೂಪಾಯಿಯ ಬೇಡಿಕೆಗಿಂತ ಅದರ ಪೂರೈಕೆ ಜಾಸ್ತಿ ಇದೆ ಅಂತ ಅರ್ಥ. ಸೊ ರೂಪಾಯಿ ಸ್ಟೇಬಲ್ ಆಗಬೇಕು ಅಂದರೆ ಡಾಲರ್ ಡಿಮಾಂಡ್ ಕಮ್ಮಿ ಆಗಬೇಕು, ಸಪ್ಲೈ ಜಾಸ್ತಿ ಆಗಬೇಕು. ಹೀಗಾಗಿ RBI ತನ್ನ ಮೌಲ್ಯ ಕುಸಿದಾಗಲೆಲ್ಲ ತನ್ನ ಬಳಿ ಇರೋ ಫಾರೆಕ್ಸನ್ನು ಅಂದರೆ ಡಾಲರನ್ನು ಮಾರ್ತಾ ಇತ್ತು, ರೂಪಾಯಿನ ಖರೀದಿ ಮಾಡ್ತಿತ್ತು. ಇದರಿಂದ ಡಾಲರ್ ವಿರುದ್ಧ ರೂಪಾಯಿ ಮೌಲ್ಯ ಸ್ಟೇಬಲ್ ಆಗ್ತಾ ಇತ್ತು. ಆದರೆ ಇತ್ತೀಚೆಗೆ ಕರೆನ್ಸಿ ಮಾರ್ಕೆಟ್ನಲ್ಲಿ ತೀರಾ ಏರಿಳಿತ ಆಗ್ತಿರೋದ್ರಿಂದ RBI ಸಿಕ್ಕಾಪಟ್ಟೆ ಡಾಲರ್ ಖರೀದಿ ಮಾಡಬೇಕಾಗಿ ಬರ್ತಾ ಇದೆ. ಹೀಗಾಗಿ ಫಾರೆಕ್ಸ್ ಖಜಾನೆ ಬೇಗ ಖಾಲಿ ಆಗೋ ಆತಂಕ ಇದೆ. ಜನವರಿ ಒಂದೇ ವಾರದಲ್ಲಿ ಬರೋಬ್ಬರಿ $5 ಬಿಲಿಯನ್ ಬಿದ್ದು $634 ಬಿಲಿಯನ್ ತಲುಪಿದೆ. 10 ತಿಂಗಳಲ್ಲಿ ಇದೇ ಮೊದಲ ಬಾರಿಗೆ ಭಾರತದ ಹತ್ರ ಫಾರೆಕ್ಸ್ ಇಷ್ಟು ಡೌನ್ ಆಗಿರೋದು. ಒಂದು ವೇಳೆ ಹೀಗೆ ಫಾರೆಕ್ಸ್ ಮಾರ್ಕೊಂಡು ಹೋದರೆ ಆಮೇಲೆ ಆರ್ಥಿಕ ಬಿಕ್ಕಟ್ಟು ಸೃಷ್ಟಿಯಾಗೋ ಅಪಾಯ ಇರುತ್ತೆ. ಹೀಗಾಗಿ RBI ರೂಪಾಯಿ ಅದರ ಪಾಡಿಗೆ ಅದಿರಲಿ, ನಾವೇನೂ ಮಾಡೋದು ಬೇಡ, ರೂಪಾಯಿ ಬೆಲೆಯನ್ನು ಅದೇ ಡಿಸೈಡ್ ಮಾಡ್ಕೊಳ್ಳಿ ಅಂತ ಬಿಟ್ಬಿಟ್ಟಿದ್ದಾರೆ. ಅದರಲ್ಲೂ ಡಾಲರ್ 85 ರೂಪಾಯಿ ಸೈಕಲಾಜಿಕಲ್ ಗಡಿಯನ್ನು ದಾಟಿದಾಗ RBI ಅದರ ತಂಟೆಗೆ ಹೋಗಲಿಲ್ಲ. ಜೊತೆಗೆ RBIನ ಹೊಸ ಗವರ್ನರ್ ಸಂಜಯ್ ಮಲ್ಹೋತ್ರಾ ಕೂಡ ಇದೇ ನಿಲುವನ್ನು ಹೊಂದಿದ್ದಾರೆ ಅಂತ ಹೇಳಲಾಗ್ತಿದೆ. ಅಂದ್ರೆ ಡಾಲರ್ ಪ್ರೈಸ್ ಅನ್ನ ನಾವು ಆರ್ಟಿಫಿಷಿಯಲಿ ಮ್ಯಾನೇಜ್ ಮಾಡಬಾರ್ದು, ಮಾರ್ಕೆಟ್ ರೇಟ್ಗೆ ಬಿಟ್ಬಿಡಬೇಕು ಅಂತ. ಇದು ಕೂಡ ರೂಪಾಯಿ ಮೌಲ್ಯ ದಿಢೀರ್ ಇನ್ನಷ್ಟು ಬೀಳೋಕೆ ಕಾರಣ ಆಗಿದೆ. ರೂಪಾಯಿಗೆ ಎಣ್ಣೆ ಏಟು. ಇನ್ನು ಇದೇ ವೇಳೆ ಅತ್ತ ಕಚ್ಚಾ ತೈಲದ ಬೆಲೆ ಕೂಡ ಏರಿಕೆಯಾಗಿರೋದು ರೂಪಾಯಿಗೆ ಪೆಟ್ಟುಕೊಟ್ಟಿದೆ. ಭಾರತ ಮೊದಲೇ ಇಂಪೋರ್ಟ್ ಮಾಡ್ಕೊಳ್ಳೋ ರಾಷ್ಟ್ರ, 80% ತೈಲವನ್ನು ಹೊರಗಿನಿಂದ ಆಮದು ಮಾಡ್ಕೋಬೇಕು ಅಂತದ್ರಲ್ಲಿ ಸೋಮವಾರ ಬ್ರೆಂಟ್ ಕಚ್ಚಾ ತೈಲದ ಬೆಲೆ 1.44% ಜಂಪ್ ಆಗಿ ಬ್ಯಾರಲ್ಗೆ $80.91 ಹೋಯಿತು. ಇದರಿಂದ ಇಂಪೋರ್ಟ್ ಬಿಲ್ ಹೆಚ್ಚಾಗುತ್ತೆ, ಭಾರತಕ್ಕೆ ಹೆಚ್ಚು ಡಾಲರ್ಸ್ ಬೇಕಾಗುತ್ತೆ, ಡಾಲರ್ ಡಿಮಾಂಡ್ ಜಾಸ್ತಿ ಆಗುತ್ತೆ. ಇದು ಅಲ್ಟಿಮೇಟ್ಲಿ ರೂಪಾಯಿ ಮೌಲ್ಯ ಕುಸಿಯೋಕೆ ಕಾರಣ ಆಗಿದೆ. ಹೀಗೆ ಹಲವು ಫ್ಯಾಕ್ಟರ್ಸ್ ಸೇರ್ಕೊಂಡು ರೂಪಾಯಿಯನ್ನ ಕೆಳಗಿಳಿಸಿವೆ. ಪ್ರತಿ ಡಾಲರ್ಗೆ ಬಹುತೇಕ 87 ರೂಪಾಯಿ ಆಸುಪಾಸಿಗೆ ತಂದು ನಿಲ್ಲಿಸಿಬಿಟ್ಟಿವೆ. ಈಗ ಎಲ್ಲಿವರೆಗೂ ಬೀಳುತ್ತೆ? ಸೆಂಚುರಿ ಬಾರಿಸುತ್ತಾ? ಸ್ನೇಹಿತರೆ, ಇದೇ ರೀತಿಯಾಗಿ ಅಪಮೌಲ್ಯ ಆಗ್ತಾ ಹೋದರೆ ಈ ವರ್ಷದ ಅಂತ್ಯಕ್ಕೆ $1ಗೆ 90 ರೂಪಾಯಿ ಆಗ್ಬೋದು ಅಂತ ಗ್ಯಾವಕಲ್ ಹಣಕಾಸು ಸಂಸ್ಥೆ ಹೇಳಿದೆ. ಅಲ್ಲದೆ ಇನ್ನೂ 10% ಡಿಪ್ರಿಷಿಯೇಟ್ ಆಗಿ 95 ರೂಪಾಯಿಗೆ ಹೋದರೂ ಹೋಗ್ಬೋದು ಅಂತ ಹೇಳಿದೆ. RBI ರೂಪಾಯಿಗೆ ಸಪೋರ್ಟ್ ಮಾಡಿರೋದನ್ನ ನಿಲ್ಲಿಸಿರೋದು ಈ ಪ್ರಿಡಿಕ್ಷನ್ಗೆ ಮುಖ್ಯ ಕಾರಣ. ಅಂದರೆ ಇವ್ರ ಪ್ರಕಾರ ಇನ್ನೊಂದೆರಡು ವರ್ಷದಲ್ಲಿ ಭಾರತದ ರೂಪಾಯಿ Dollar ಮುಂದೆ ಸೆಂಚುರಿ ಬಾರಿಸಿದ್ರೂ ಆಶ್ಚರ್ಯ ಇಲ್ಲ. ಹಾಗಿದ್ರೆ ರೂಪಾಯಿ ಅಪಮೌಲ್ಯ ಆದರೆ ಏನಾಗುತ್ತೆ? Dollar ದುಬಾರಿ ಆದರೆ ಏನಾಗುತ್ತೆ? ಈಗ ಆಲ್ರೆಡಿ ಹೇಳಿದ್ವಿ, ಭಾರತ ಇಂಪೋರ್ಟ್ ಮೇಲೆ ಡಿಪೆಂಡ್ ಆಗಿರೋ ರಾಷ್ಟ್ರ, ಕಚ್ಚಾ ತೈಲ ಸೇರಿದಂತೆ ಹಲವಾರು ಹೈ ವ್ಯಾಲ್ಯೂ ಗೂಡ್ಸ್ಗೆ. Dollar ದುಬಾರಿ ಆದರೆ ಎಕ್ಸ್ಪೋರ್ಟ್ಗಳಿಗೆ ಒಳ್ಳೆ ಆದಾಯ ಬರುತ್ತೆ, ಭಾರತದ ಎಕ್ಸ್ಪೋರ್ಟ್ ಕಂಪನಿಗಳಿಗೆ ಒಳ್ಳೆ ಲಾಭ ಆಗುತ್ತೆ. ಯಾಕಂದರೆ ಇಲ್ಲಿಂದ ಎಕ್ಸ್ಪೋರ್ಟ್ ಮಾಡಿದಾಗ ಅವರು ಡಾಲರ್ನಲ್ಲಿ ಪೇಮೆಂಟನ್ನು ತಗೊಂಡಾಗ ಅದು ರೂಪಾಯಿ ಕನ್ವರ್ಟ್ ಆದಾಗ ಜಾಸ್ತಿ ರೂಪಾಯಿಗಳು ಸಿಗ್ತವೆ. ಆದರೆ ಇದೇ ವೇಳೆ ಆಮದು ಇಂಪೋರ್ಟ್ ದುಬಾರಿ ಆಗುತ್ತೆ. ಇಂಪೋರ್ಟ್ ಮೇಲೆ ಡಿಪೆಂಡ್ ಆಗಿರೋ ಎಲೆಕ್ಟ್ರಾನಿಕ್ ವಸ್ತುಗಳು, ಮೊಬೈಲ್, ಲ್ಯಾಪ್ಟಾಪ್ನಂಥ ಗ್ಯಾಜೆಟ್ಗಳು ಕಾಸ್ಟ್ಲಿ ಆಗ್ತವೆ. ಮತ್ತೊಂದು ಕಡೆ ಕೆಮಿಕಲ್ಗಳು, ಅದರಲ್ಲೂ ಫಾಸ್ಫೇಟ್, ಪೊಟ್ಯಾಷಿಯಂನಂತಹ ರಸಗೊಬ್ಬರ ದುಬಾರಿ ಆಗುತ್ತೆ. ಐರನ್, ಸ್ಟೀಲ್ ಕೂಡ ದುಬಾರಿ ಆಗುತ್ತೆ. ಭಾರತದ ಮುಖ್ಯ ಕ್ಷೇತ್ರ ಆಗ್ತಿರೋ ಫಾರ್ಮಾಗೂ ದುಬಾರಿ ಬಿಸಿ ತಟ್ಟುತ್ತೆ. ಇದೆಲ್ಲಕ್ಕಿಂತ ಹೆಚ್ಚು ನಮ್ಮ ಜೇಬು ಸುಡೋದು ಕಚ್ಚಾ ತೈಲದಿಂದ. Dollar ಮೌಲ್ಯ ಜಾಸ್ತಿ ಆದರೆ ಈಗ ಆಲ್ರೆಡಿ ಹೇಳಿದ ಹಾಗೆ Crude Oil ಕೂಡ ದುಬಾರಿ ಆಗುತ್ತೆ. ಪೆಟ್ರೋಲ್, ಡೀಸೆಲ್ ಬೆಲೆ ಎಲ್ಲ ಏರಿಕೆ ಆಗುತ್ತೆ. ಇದರಿಂದ ಟ್ರಾನ್ಸ್ಪೋರ್ಟೇಷನ್ನ ಖರ್ಚು ಕೂಡ ಜಾಸ್ತಿಯಾಗಿ, ಮನುಷ್ಯರದ್ದು ಗೂಡ್ಸ್ದು ಎರಡರದ್ದು ಕೂಡ ಜಾಸ್ತಿಯಾಗಿ ಊಟ ತಿಂಡಿಯಿಂದ ಹಿಡಿದು ಎಲ್ಲ ಕ್ಷೇತ್ರಕ್ಕೂ ಪೆಟ್ಟು ಕೊಡುತ್ತೆ. ಭಾರತದಲ್ಲಿ ಯಾವಾಗಲೂ ಕೂಡ ಈ ಪೆಟ್ರೋಲ್ ಡೀಸೆಲ್ನ ಬೆಲೆ ಏರಿಕೆ ಇದೆಯಲ್ಲ, ಇಂಟರ್ನ್ಯಾಷನಲ್ ಮಾರ್ಕೆಟಲ್ಲಿ ಜಾಸ್ತಿ ಆದಾಗ ನೇರವಾಗಿ ಆರ್ಥಿಕತೆ ಮೇಲೆ ನೆಗೆಟಿವ್ ಪರಿಣಾಮ ಬೀರುತ್ತೆ ಅದ್ರದ್ದು. ಇಷ್ಟೆಲ್ಲ ಇದ್ರೂ ಕೂಡ ಸ್ನೇಹಿತರೆ, Dollar ಮುಂದೆ ರೂಪಾಯಿ ಅಪಮೌಲ್ಯ ಆಗೋದು ಹೊಸ ವಿಚಾರ ಅಲ್ಲ. ಯಾರದೇ ಸರ್ಕಾರ ಇರಲಿ, ಯಾರೇ PM ಆಗಿರಲಿ, ಪ್ರತಿ ವರ್ಷ 3ರಿಂದ 3.5% ಕುಸಿತಾನೇ ಬಂದಿದೆ. 2004ರಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅವರು ಇಳಿದು ಹೋಗಿ ಮನಮೋಹನ್ ಸಿಂಗ್ ಅವರು ಅಧಿಕಾರಕ್ಕೆ ಬರೋ ಟೈಮ್ನಲ್ಲಿ Dollar ಮುಂದೆ ರೂಪಾಯಿ ಮೌಲ್ಯ 43, 42 ರೂಪಾಯಿ ಇದರ ಆಸುಪಾಸಲ್ಲಿತ್ತು. 10 ವರ್ಷಗಳ ಮನಮೋಹನ್ ಸಿಂಗ್ ಅವರ ಅವಧಿಯ ಅಂತ್ಯಕ್ಕೆ $1ಗೆ 60 ರೂಪಾಯಿ, 62 ರೂಪಾಯಿ ಇದರ ಆಸುಪಾಸಿಗೆ ಬಂತು. ಈಗ ನರೇಂದ್ರ ಮೋದಿ ಅವರ 10 ವರ್ಷಗಳ ಅವಧಿಯಲ್ಲಿ 60, 62 ರೂಪಾಯಿಂದ 85 ರೂಪಾಯಿ, 86 ರೂಪಾಯಿ, 87 ರೂಪಾಯಿ ಇದರ ಆಸುಪಾಸಿಗೆ ಬಂದಿರೋದನ್ನು ನಾವು ನೋಡ್ತಾ ಇದ್ದೀವಿ. ಸೊ ಈಗಲೂ ಕೂಡ ಈ ವರ್ಷದ ಅಂತ್ಯಕ್ಕೆ ಡಾಲರ್ಗೆ 90 ರೂಪಾಯಿ ರೀಚ್ ಆದರೂ ಕೂಡ ಅದು ಈ 3.5% ಆವರೇಜ್ ರೇಂಜ್ ಏನಿದೆ, ಅಂದರೆ ಸಹಿಸಿಕೊಳ್ಳಬಹುದಾದ ರೇಂಜ್ ಏನಿದೆ ಅದರೊಳಗೆ ಬರುತ್ತೆ. ನಾವು ಕಳೆದ ವಿಡಿಯೋದಲ್ಲೂ ಕೂಡ ಹೇಳಿದ್ವಿ, ಒಂದು ರೇಂಜ್ನಲ್ಲಿ ರೂಪಾಯಿ ಅಪಮೌಲ್ಯ ಆಗ್ತಾ ಇದ್ರೆ ಆರ್ಥಿಕತೆಗೆ ಅಪಾಯ ಇಲ್ಲ, ಆದರೆ ತೀರಾ ಡಿಪ್ರಿಷಿಯೇಟ್ ಆಗಬಾರ್ದು ಅಷ್ಟೇ. 3ರಿಂದ 3.5% ಕುಸಿತ ಒಳ್ಳೆ ರೇಂಜೆ. ಹಾಗೆ ನೋಡಿದ್ರೆ ಉಳಿದ ಎಮರ್ಜಿಂಗ್ ಎಕಾನಮಿಗಳ ಕರೆನ್ಸಿಗೆ ಹೋಲಿಸಿದ್ರೆ ಭಾರತದ ರೂಪಾಯಿ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. Dollar ಮುಂದೆ ಜಗತ್ತಿನ ಬೇರೆ ಕರೆನ್ಸಿಗಳು ಇನ್ನೂ ಪಾತಾಳಕ್ಕೆ ಬಿದ್ದಿವೆ. ಹೀಗಾಗಿ ನೀವು ಕೂಡ ನಿಮ್ಮ ರಿಸರ್ಚ್ ಮಾಡಿ ನೋಡಿ. ಆರ್ಥಿಕ ತಜ್ಞರ ಪ್ರಕಾರವೇ ಇದು ತುಂಬ ಆತಂಕಕ್ಕೊಳಗಾಗೋ ಅಗತ್ಯ ಇಲ್ಲ ಈ ಕ್ಷಣಕ್ಕೆ. ಬಟ್ ಮೋದಿ ಸರ್ಕಾರ ಮಾತ್ರ ರಾಜಕೀಯವಾಗಿ ಕಡು ಟೀಕೆಗಳನ್ನು ಫೇಸ್ ಮಾಡಬೇಕಾಗತ್ತೆ. ಯಾಕಂದ್ರೆ ಇದು ಅವರದ್ದೇ ಕರ್ಮದ ಫಲ. ಯಾಕಂದ್ರೆ ಬಿಜೆಪಿ ಈ ಹಿಂದಿನಿಂದಲೂ ಕರೆನ್ಸಿ ನ್ಯಾಷನಲಿಸಂ ಮಾಡ್ಕೊಂಡ್ ಬಂದಿತ್ತು. ನರೇಂದ್ರ ಮೋದಿಯವರು 2013ರಲ್ಲಿ PM ಆಗೋಕ್ಕೂ ಮುಂಚೆ ರೂಪಾಯಿ ಬೀಳ್ತಾ ಇದ್ದಾಗ ಮನಮೋಹನ್ ಸಿಂಗ್ ಸರ್ಕಾರದ ಮೇಲೆ ಸಿಕ್ಕಾಪಟ್ಟೆ ಟೀಕೆ ಮಾಡಿದ್ರು. ರೂಪಾಯಿ ICUನಲ್ಲಿದೆ, ಸರ್ಕಾರ ಮತ್ತು ರೂಪಾಯಿ ನಡುವೆ ಯಾರು ಫಸ್ಟ್ ಬೀಳೋದು ಅಂತ ಪೈಪೋಟಿ ನಡೀತಾ ಇದೆ ಅಂತೆಲ್ಲ ಅಪಹಾಸ್ಯ ಮಾಡಿದ್ರು.
ಈಗ ಸಹಜವಾಗಿ ಪ್ರತಿಪಕ್ಷಗಳು ಆ ಸೇಡನ್ನು ತೀರಿಸ್ಕೊಳ್ತವೆ. ಮೋದಿಜಿ ಎಂತ ಮಾಡಿದ್ರಿ ಈಗ ಅಂತ ಮೋದಿಜಿ ಅವರಿಗೆ ಕೇಳ್ತವೆ. ಮೋದಿಜಿ ಇದಕ್ಕೆ ಎಕನಾಮಿಕಲಿ ಕೂಡ ಈಗ ಉತ್ತರವನ್ನು ಕೊಡಬೇಕು, ಫೈಟ್ ಮಾಡಬೇಕು ಇದನ್ನು. ಪೊಲಿಟಿಕಲಿ ಕೂಡ ಇದಕ್ಕೆ ಉತ್ತರವನ್ನು ಕೊಡಬೇಕು, ಫೈಟ್ ಮಾಡಬೇಕು. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.